ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಮಾವ ಹಾವಳಿ ಇದೆ. ಈಗ ಲಾಸ್ಟ್ ನಾನು ಈಗ ಬೆಳಿಗ್ಗೆ ನನಗೆ ಬರುವಾಗ ಇದು ಲಾಸ್ಟ್ ಲಾಸ್ಟ್ ವೀಕ್ ಫಿಗರ್ಸ್ ಮಾತ್ರ ಹೇಳ್ತಾ ಇದ್ದೇನೆ. ಹೋದ ವರ್ಷ ಹೋದ ವಾರ ಇವರು 13 ಕೇಸ್ ಮಾಡಿದ್ದಾರೆ. ಮತ್ತೆ ಎಲ್ಲ ಕಡೆ ಮಾಡ್ತಾ ಇದ್ದಾರೆ, ಸಾವಲ್ಗಿಯಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡ್ತಾ ಇದ್ದಾರೆ, ಜಮಖಂಡಿ ಟೌನ್, ಜಮಖಂಡಿ ರೂರಲ್ ಕೂಡ ಮಾಡ್ತಾ ಇದ್ದಾರೆ. ಆ ಮಾವ ಬಗ್ಗೆ ಪಬ್ಲಿಕ್ ಎಲ್ಲಿ ಮಾಹಿತಿ ಬರ್ತಾ ಇದೆ, ದಯವಿಟ್ಟು ನಮಗೆ ಮಾಹಿತಿ ಕೊಡಿ. ಅದ್ರ ಬಗ್ಗೆ ಯಾವುದು ರಿಲ್ಯಾಕ್ಸೇಷನ್ ಇಲ್ಲ, 100% ನಾವು ಮಾಡ್ತಾ ಇದ್ದೀವಿ. ಕೇಸ್ ಜೊತೆಗೆ ಅವೇರ್ನೆಸ್ ಕೆಲಸ ಏನ್ ಮಾಡಬೇಕು, ಈಗ ನೀವು ಡ್ರಗ್ಸ್ ಅರ್ಥ ಮಾಡ್ಕೋಬೇಕು. ಈ ಡ್ರಗ್ಸ್ NDPS ಯಾರು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅಲ್ಲಿ ಕನ್ಸ್ಯೂಮರ್ ಮೇಲೆ ಕೂಡ ಕೇಸ್ ಆಗತ್ತೆ, ಯಾರು ಸೆಲ್ ಮಾಡ್ತಾರೆ ಪೆಡ್ಲರ್ ಅವರ ಮೇಲೆ ಕೂಡ ಕೇಸ್ ಆಗುತ್ತೆ. ಆ ಮಾವಾದು ನಮ್ಮ ದೇಶದಲ್ಲಿ ಕಾಯ್ದೆ ಹೆಂಗೆ ಇದೆ, ಕನ್ಸ್ಯೂಮರ್ ಮೇಲೆ ಯಾವುದು ಕೇಸ್ ಆಗಲ್ಲ. ಈಗ ಪ್ರೆಸೆಂಟ್ ಕಾನೂನು ಕನ್ಸ್ಯೂಮರ್ಸ್ಗೆ ನಾವು ಹೆಂಗೆ ಕಂಟ್ರೋಲ್ ಮಾಡಬೇಕು, ಅವೇರ್ನೆಸ್ ಇಲ್ಲ. ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲಿ, ಇದು ಬೇರೆ ಡಿಪಾರ್ಟ್ಮೆಂಟ್ ಇಲ್ಲಿ, ಅವ್ರ ಜೊತೆಗೆ ನಾವು ಅವೇರ್ನೆಸ್ ಆಗಿ ಕೂಡ ಪ್ಲಾನ್ ಮಾಡ್ತಾ ಇದೀವಿ. ನಮ್ದು ಮನೆ ಮನೆ ಪೊಲೀಸಿಂಗ್ ಹಿಂಗೆ ಇದೆ. ಮತ್ತೆ ನಾವು ಈ ಗಣೇಶ ಹಬ್ಬ ಮುಗ್ದಿದೆ, ನಮ್ಗೆ ಇನ್ನೂ ಸ್ವಲ್ಪ ಬೇರೆ ಕೋರ್ ಪೊಲೀಸಿಂಗ್ ಕೆಲಸ ಮಾಡೋಕ್ಕೆ ಟೈಮ್ ಸಿಗ್ತಾ ಇದೆ. ಈ ತಿಂಗಳಿಂದ ನಾವು ಮನೆ ಮನೆ ಪೊಲೀಸಿಂಗ್ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಜಮಖಂಡಿಯಲ್ಲಿ ಸ್ಪೆಷಲಿ ಮಾವ ಕನ್ಸಂಪ್ಷನ್ ಬಗ್ಗೆ ಹಿಂಗೆ ಅದಕ್ಕೆ ಸ್ವಲ್ಪ ಡಿಟರ್ ಮಾಡಬೇಕು, ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತೀವಿ ಸರ್.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.